ಸಚಿವ H Y meti ರಾಸಲೀಲೆ ಪ್ರಕರಣ ಆರೋಪ, ಅದರಲ್ಲಿ ಸಂತ್ರಸ್ತ ಮಹಿಳೆ ಸುದ್ದಿಗೋಷ್ಠಿಯನ್ನ ನಡೆಸಿದ್ರು. ಈ ಒಂದು ಸಂದರ್ಭದಲ್ಲಿ vijayalakshmi ಒಂದು ಹೇಳಿಕೆಯನ್ನ ನೀಡ್ತಾರೆ. ಸಚಿವ meti ನನ್ನ ಸಂಬಂಧಿ, meti ನಡುವೆ ಮತ್ತು ನನ್ನ ನಡುವೆ ಯಾವುದೇ ರೀತಿಯಾದ ಒಂದು ಅಕ್ರಮ ಸಂಬಂಧ ಇಲ್ಲ. ಮಾಧ್ಯಮದಲ್ಲಿ ಹರಿದಾಡಿದ ವಿಡಿಯೋದಲ್ಲಿರುವ ಮಹಿಳೆ ನಾನೇ, ಆದರೆ meti ನನಗೆ ತಂದೆಯ ಸಮಾನ. ನನ್ನ ನಡುವೆ ಹಾಗೂ meti ನಡುವೆ ಯಾವುದೇ ರೀತಿಯಾದ ಇತರೆ ಸಂಬಂಧ ಇಲ್ಲ. ಅವರು ನನ್ನ ತಂದೆ ಇದ್ದ ಹಾಗೆ. ನನಗೆ subhas mugulakod ಅನ್ನೋರು ಕೊಲೆ ಬೆದರಿಕೆಯನ್ನ ಕೂಡ ಹಾಕಿದ್ರು. ಹೀಗಾಗಿ ಮೊನ್ನೆ ನಡೆದ ಸುದ್ದಿಗೋಷ್ಠಿಯಲ್ಲಿ ನಾನಲ್ಲ ಅಂತ ಸುಳ್ಳು ಹೇಳಿದೆ ಅನ್ನುವಂತ ಹೇಳಿಕೆಯನ್ನ ನೀಡಿದ್ದಾರೆ. ಎಸ್, ಅಬಕಾರಿ ಸಚಿವ H Y meti ಹಾಗೂ ಅವರ ಒಂದು ಒಂದು ರಾಸಲೀಲೆ ವಿಡಿಯೋ ಒಂದು ನನ್ನ ಬಳಿ ಇದೆ ಅನ್ನುವಂಥ ಮಾಹಿತಿಯನ್ನ ಒಬ್ಬ ಆರ್ ಟಿ ಐ ಕಾರ್ಯಕರ್ತರಾದಂತಹ ರಾಜಶೇಖರ್ ಮಲಾಲಿ ಅವರು ಒಂದು ಸಂದರ್ಭದಲ್ಲಿ ಹೇಳ್ತಾರೆ. ಆ ಒಂದು ವಿಡಿಯೋದಲ್ಲಿದ್ದಂತಹ ಒಂದು ಹೆಣ್ಣು ಮಗಳು ಅದು ನಾನಲ್ಲ, ಆದ್ರೆ ನನ್ನ ಹೆಸರಿದೆ ಅನ್ನುವಂಥ ಮಾತನ್ನ ಕೆಲವು ದಿನಗಳ ಹಿಂದಷ್ಟೇ ಒಂದು ಸುದ್ದಿಗೋಷ್ಠಿಯಲ್ಲಿ vijayalakshmi ಅನ್ನುವಂಥ ಮಹಿಳೆ ಹೇಳ್ತಾಳೆ. ಆದ್ರೆ ಇದೀಗ ಅದೇ ಸಂತ್ರಸ್ತ ಮಹಿಳೆ ಮತ್ತೊಂದು ಸುದ್ದಿಗೋಷ್ಠಿಯಲ್ಲಿ ಆ ಮಹಿಳೆ ನಾನೇನೆ, ಆ ವಿಡಿಯೋದಲ್ಲಿರುವಂಥ ಮಹಿಳೆ ನಾನೇ, ಆದ್ರೆ H Y meti ಅವರಿಗೂ ನನಗೂ ಯಾವುದೇ ರೀತಿ ಇತರೆ ಸಂಬಂಧ ಇಲ್ಲ, ಅಕ್ರಮ ಸಂಬಂಧ ಇಲ್ಲ, ನನ್ನ ಹಾಗೂ ಅವರ ನಡುವೆ ಇರುವಂಥದ್ದು ಒಂದು ತಂದೆ ಮಗಳ ಸಂಬಂಧ, ಅದು ಬಿಟ್ರೆ ಬೇರೆ ಯಾವುದೇ ರೀತಿಯಾದ ಸಂಬಂಧ ಇಲ್ಲ ಅನ್ನುವಂಥ ಮಾತನ್ನ ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಹೇಳಿಕೆಯನ್ನ ನೀಡ್ತಾರೆ. ಅಷ್ಟೇ ಅಲ್ಲ, ನನಗೆ subhas mugulakod ಅನ್ನೋರು ಕೊಲೆ ಬೆದರಿಕೆ ಹಾಕಿದ್ರು, ಹಾಗಾಗಿ ನಾನು ಮೊನ್ನೆ ನಡೆದಂತಹ ಒಂದು ಸುದ್ದಿಗೋಷ್ಠಿಯಲ್ಲಿ ಆ ರೀತಿ ಹೇಳಿದೆ ಅಷ್ಟೇ, ಆದ್ರೆ ಆ ವಿಡಿಯೋದಲ್ಲಿರುವಂತ ಹೆಣ್ಣು ಮಗಳು ನಾನೇನೆ ಅನ್ನುವಂಥ ಮಾತನ್ನ ಇದೀಗ vijayalakshmi ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ. ಎಸ್, ಈ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನೀಡ್ತಾರೆ ದೂರವಾಣಿ ಸಂಪರ್ಕದಲ್ಲಿರುವಂತಹ ನಮ್ಮ ಪ್ರತಿನಿಧಿ suresh. suresh, ಇದೀಗ ಏನು bagalkot ಯಲ್ಲಿ ಒಂದು ಸುದ್ದಿಗೋಷ್ಠಿಯನ್ನ ನಡೆಸಿ ಈಗ vijayalakshmi ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಅಂದ್ರೆ ಆ ವಿಡಿಯೋದಲ್ಲಿರುವಂತಹ ಆ ವ್ಯಕ್ತಿ ನಾನೇನೆ, ಅಂದ್ರೆ meti, ಆದ್ರೆ ನನಗೆ ಹಾಗೂ meti ಜೊತೆ ಯಾವುದೇ ರೀತಿಯಾದ ಒಂದು ಅಕ್ರಮ ಸಂಬಂಧ ಇಲ್ಲ ಅನ್ನುವಂಥದ್ದು. ಏನಿದು ಪದೇ ಪದೇ ಈ ಒಂದು ಪ್ರಕರಣಕ್ಕೆ ಟ್ವಿಸ್ಟ್ ಸಿಗ್ತಾ ಇದೆ ಅಂತ?
ಹೌದು ಅಪರ್ಣ, ನಿಜಕ್ಕೂ ಇದು ದಿನದಿಂದ ದಿನಕ್ಕೆ ಈ ಪ್ರಕರಣ ಟ್ವಿಸ್ಟ್ ಪಡಿತಾನೆ ಹೋಗ್ತಾ ಇದೆ. ಏನು ಆ ಏನು ಎರಡು ದಿನದ ನಿನ್ನೆ ಏನು vijayalakshmi ಅವರು ಏನೊಂದು ಹೇಳಿ ಸುದ್ದಿಗೋಷ್ಠಿ ನಡೆಸಿ, ಮೊನ್ನೆ ಸುದ್ದಿಗೋಷ್ಠಿ ನಡೆಸಿ ಆ ವಿಡಿಯೋದಲ್ಲಿರುವ ಮಹಿಳೆ ನಾನಲ್ಲ ಅಂತ ಏನು ಹೇಳಿಕೆ ನೀಡಿದ್ರು. ಆದ್ರೆ ಇವತ್ತು ಅವರು ಪ್ರೆಸ್ ಮೀಟ್ ಮಾಡಿ ಕೂಡ ವಿಡಿಯೋದಲ್ಲಿರುವ ಮಹಿಳೆ ನಾನು, ಅಲ್ಲಿ ಅದರಲ್ಲಿರುವ ಮಹಿಳೆ ನಾನೇ ಅಂತ ಏನು ಹೇಳಿರುವಂತದ್ದು. ಯಾಕೆ ಅವತ್ತು ಸುಳ್ಳು ಹೇಳಿದೆ ಅನ್ನುವಂಥದ್ದು ಕಾರಣ ಕೂಡ ಇವತ್ತು ಕೊಟ್ಟಿದ್ದಾರೆ.
ಏನೀಗ ಸಚಿವ ಅಬಕಾರಿ ಸಚಿವ H Y meti ಅವರ ಜೊತೆ ಒಂದು ಅಕ್ರಮ ಒಂದು ಸಂಬಂಧ ಇದೆ ಅನ್ನುವಂಥದ್ದಕ್ಕೆ ಒಂದು ರಾಸಲೀಲೆ ವಿಡಿಯೋ ಒಂದು ಸಾಕ್ಷಿ ಆಗಿದೆ ಅನ್ನುವಂಥ ಮಾತನ್ನ ಆರ್ ಟಿ ಐ ಕಾರ್ಯಕರ್ತ ರಾಜಶೇಖರ್ ಮಲಾಲಿ ಅವರು ಒಮ್ಮೆ ಹೇಳಿದ್ರು. ನಂತರ ಅದೇ ಆರ್ ಟಿ ಐ ಕಾರ್ಯಕರ್ತ ನಂತರ ಕೆಲವು ದಿನಗಳ ನಂತರ ಇಲ್ಲ, ಆ ಒಂದು ಯಾವುದೇ ರೀತಿಯಾದ ದಾಖಲೆ ನನ್ನಲ್ಲಿ ನನ್ನಲ್ಲಿಲ್ಲ ಅನ್ನುವಂಥ ಒಂದು ಮಾತನ್ನ ಕೂಡ ಈ ಹಿಂದೆ ಹೇಳಿದ್ರು. ಇದೇ ಕೆಲ ದಿನಗಳ ಹಿಂದೆ ಒಂದು ಸುದ್ದಿಗೋಷ್ಠಿಯಲ್ಲಿ ಇದೇ ಮಹಿಳೆ vijayalakshmi ಹೇಳ್ತಾರೆ, ಇಲ್ಲ ಆ ವಿಡಿಯೋದಲ್ಲಿರುವಂತಹ ಮಹಿಳೆ ನಾನಲ್ಲ ಅನ್ನುವಂಥ ಮಾತನ್ನ. ಆದ್ರೆ ಇದೀಗ ಮತ್ತೆ ಒಂದು bagalkot ಯಲ್ಲಿ ಒಂದು ಮತ್ತೊಂದು ಸುದ್ದಿಗೋಷ್ಠಿಯಲ್ಲಿ ಇಲ್ಲ, ಆ ಒಂದು ಮಹಿಳೆ ನಾನೇನೆ ಅಂದ್ರೆ ಆ ಒಂದು ಹೇಳಿಕೆಯಲ್ಲೇ ಒಂದು ದ್ವಂದ್ವವನ್ನ ನಾವು ನೋಡಬಹುದು, ಒಂದು ಕಾಂಟ್ರಡಿಕ್ಷನ್ ಬಹುಶಃ ಏನಾದ್ರೂ ಅಂದ್ರೆ ಅವ್ರು ಹೇಳುವ ಪ್ರಕಾರ ನನಗೆ ಒಂದು ಬೆದರಿಕೆ ಕರೆ ಇತ್ತು, ಬೆದರಿಕೆ ಕೊಲೆ ಒಂದು ಕೊಲೆ ಬೆದರಿಕೆಯನ್ನ ಹಾಕಿದ್ರು subhas mugulakod ಅನ್ನೋರು ನನಗೆ ಒಂದು ಬೆದರಿಕೆಯನ್ನ ಹಾಕಿದ್ರು, ಹೀಗಾಗಿ ನಾನು ಸುದ್ದಿಗೋಷ್ಠಿಯಲ್ಲಿ ಹಾಗೆ ಹೇಳಿದೆ ಅನ್ನುವಂಥ ಮಾತನ್ನ ಹೇಳಿದ್ರು. ಎಸ್, ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ದೂರವಾಣಿ ಸಂಪರ್ಕದಲ್ಲಿರುವಂತಹ ನಮ್ಮ ಪ್ರತಿನಿಧಿ suresh. suresh ಹೇಳಿ, ಆಗಷ್ಟೇ ನೀವು ಹೇಳ್ತಾ ಇದ್ರಿ ಒಂದು ವಿಷಯದ ಬಗ್ಗೆ, ಅಂದ್ರೆ meti ಹಾಗೂ ನನ್ನ ನಡುವೆ ಯಾವುದೇ ರೀತಿಯಾದ ಅಕ್ರಮ ಸಂಬಂಧ ಇಲ್ಲುವಂತ ಮಾತನ್ನ bagalkot ಯಲ್ಲಿ ಒಂದು ಸುದ್ದಿಗೋಷ್ಠಿಯಲ್ಲಿ vijayalakshmi ಹೇಳಿದ್ದಾರೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ suresh?
ಆ ಹೌದು ಅಪರ್ಣ, ಏನು ಅವತ್ತು ಎರಡು ದಿನದ ಹಿಂದೆ ಆ ಸುದ್ದಿಗೋಷ್ಠಿ ನಡೆಸಿ ನಾನು ವಿಡಿಯೋದಲ್ಲಿ ಇರೋ ಮಹಿಳೆ ಅಲ್ಲ ಅಂತ ಏನು ಹೇಳಿದ್ದ vijayalakshmi ಇವತ್ತೇ ಕೂಡ ಏನ್ ಪ್ರೆಸ್ ಮೀಟ್ ಮಾಡಿ ಆ ವಿಡಿಯೋದಲ್ಲಿರುವ ಮಹಿಳೆ ನಾನು ಅಂತ ಹೇಳಿರುವಂತದ್ದು. ಯಾಕೆ ಯಾಕೆ ಅವತ್ತು ಸುಳ್ಳು ಹೇಳಿದ್ವಿ ಅನ್ನೋದಕ್ಕೂ ಇವತ್ತು ಕಾರಣ ಕೊಟ್ಟಿದ್ದಾರೆ. ಆ ಏನು ಅಂತಂದ್ರೆ ಏನು ಯಾರೋ ಒಬ್ರು ನಡೆಸಿದ ಕುತಂತ್ರದಿಂದ ಈ ರೀತಿ ಎಲ್ಲ ಅವಾಂತರ ನಡೆದಿ ಅನ್ನುವಂತ ರೀತಿಯಲ್ಲಿ ಅವರು ಇವತ್ತು ಹೇಳಿಕೆ ಕೊಟ್ಟಿರುವಂತದ್ದು. ಸೊ ಮತ್ತೇನು ಆ ಸಚಿವ H Y meti ಅವರು ಮತ್ತು ನನ್ನ ನಡುವೆ ಯಾವುದೇ ಅಕ್ರಮ ಸಂಬಂಧ ಇಲ್ಲ. ಏನು subhas mugulakod ಅನ್ನೋರು ಏನು ಇದ್ದಾರೆ, ಅವರು ಆ ಕೊಲೆ ಬೆದರಿಕೆ ಹಾಕಿ ನನಗೆ H Y meti ವಿರುದ್ಧವಾಗಿ ಹೇಳಿಕೆ ನೀಡುವ ರೀತಿಯಲ್ಲಿ ಆ ಏನು ಒಂದು ರೆಕಾರ್ಡ್ ರೆಕಾರ್ಡ್ ಅನ್ನ ಮಾಡಿಸಿದ್ರು. ಗೌಪ್ಯ ಸ್ಥಳದಲ್ಲಿ ಹೋಗಿ ಆ subhas mugulakod ಮತ್ತೆ ಏನು ಅವ್ರ ನಾಲ್ಕು ನಾಲ್ವರು ಸಹಚರರು ಆ ನನ್ನ ಗೌಪ್ಯ ಸ್ಥಳದಲ್ಲಿ ಹೋಗಿ ರೆಕಾರ್ಡ್ ಈ ರೀತಿ ಪ್ರೀ ಪ್ಲಾನ್ ಆಗಿ ರೆಕಾರ್ಡ್ ಮಾಡಿಸಿದ್ರು. ಹೀಗಾಗಿ ನಾ ಆ ರೀತಿ ಹೇಳಿಕೆ ಕೊಡ್ಬೇಕಾಯ್ತು. ಯಾಕಂದ್ರೆ ನನಗೆ ಕೊಲೆ ಬೆದರಿಕೆ ಹಾಕಿರೋದ್ರಿಂದ ಆ ಹೀಗಾಗಿ ನಾನು ಆ ರೀತಿ ಹೇಳ್ಬೇಕಾಗಿತ್ತು. ನಾನೊಬ್ಬ ಮಹಿಳೆ ಆಗಿರೋದ್ರಿಂದ, ನನಗೆ ಎರಡು ಮಕ್ಕಳು ಇರೋದ್ರಿಂದ, ಸಂಸಾರ ಇರೋದ್ರಿಂದ ಈ ರೀತಿಯಾಗಿ ಒಪ್ಕೊಂಡಿದ್ದೆ. ಆದ್ರೆ ಏನು ಸಚಿವ ಮತ್ತು ಸಚಿವರ ಮೇಲೆ ಸಚಿವರ ನಡುವೆ ಆರೋಪ ಮಾಡಿರುವಂತ ಏನು ಅಕ್ರಮ ಸಂಬಂಧ ಇದೆ, ಆ ರೀತಿ ಯಾವುದೇ ಇಲ್ಲ ಅನ್ನುವಂಥದ್ದು ಇವತ್ತು ಹೇಳಿಕೆ ನೀಡಿರುವಂತದ್ದು. ಆ ಅಪರ್ಣ.
ಎಸ್, ಹಾಗಾದ್ರೆ ಆ ಗುಂಪು ಕಟ್ಟಿ ಮೂರ್ನಾಲ್ಕು ಜನ ಸೇರ್ಕೊಂಡು ನನಗೆ ಆ ಒಂದು ಬೆದರಿಕೆಯನ್ನ ಹಾಕಿದ್ರು, ಹೆದರ್ಸಿದ್ರು ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಹಾಗಾದ್ರೆ ಆ ಉಳಿದವರು ಯಾರು ಅಂತ? ಈಗ ಒಬ್ರು subhas ಅಂತ ಹೇಳಿ ಆಯ್ತು, ಅವರು ಉಳಿದವರು ಯಾರು?
ಅಪರ್ಣ ಅಪರ್ಣ ಏನು ಅಂದ್ರೆ ಈ ಪ್ರಕರಣದಲ್ಲಿ ಏನು subhas ಅನ್ನ ಗನ್ಮ್ಯಾನ್, ಸಚಿವ ಎಚ್ ವೈ meti ಅವರ ಗನ್ಮ್ಯಾನ್ ಅಂತ ಏನು subhas ಅನ್ನೋರ ಹೆಸರು ಕೇಳಿ ಬಂದಿತ್ತು. ಆದ್ರೆ ಅವರು ನಿಜವಾಗ್ಲೂ ಅವ್ರು ಗನ್ಮ್ಯಾನ್ ಆಗಿರ್ಲಿಲ್ಲ, ಕೇವಲ ಡಿ ಆರ್ ಪೊಲೀಸ್ ಪೇದೆ ಅನ್ನುವಂಥದ್ದು ನಿನ್ನೆ ಅವರ ತಂದೆ ವೆಂಕಟಣ್ಣ ಅವರು ಹೇಳಿ ಹೇಳಿದ್ದು ಹೇಳಿದ್ರು. ಆದ್ರೆ ಇವತ್ತು ಈ ಅದೇ subhas ಏನಿದ್ದಾರೆ ಈ ಪ್ರಕರಣಕ್ಕೆಲ್ಲ ಕಾರಣ ಅನ್ನುವಂತ ರೀತಿಯಲ್ಲಿ ಇವತ್ತು ಆ ಮಹಿಳೆ ಆರೋಪ ಮಾಡಿರುವಂತದ್ದು. ಏನು ಗೌಪ್ಯ ಸ್ಥಳದಲ್ಲಿ ಈ ಒಂದು ರೀತಿಯಲ್ಲಿ ಎಚ್ ವೈ meti ಅವರ ವಿರುದ್ಧವಾಗಿ ಈ ರೀತಿ ಮಾತಾಡಲು ಮಾತಾಡಲಿ ಹೇಳಿ ಪ್ರೀ ಪ್ಲಾನ್ ಆಗಿ ಒಂದು ರೆಕಾರ್ಡ್ ಮಾಡಿಸಿದ್ರು. ಆ ನಾಲ್ಕು ಜನರು ಯಾರು ಅಂತ ಕೂಡ ಇವತ್ತು ಬಾಯಿ ಬಿಟ್ಟಿಲ್ಲ. ಆದ್ರೆ ಕೆಲವು ಏನು ಕೆಲವು ದಿನಗಳ ಏನು ಒಂದ್ ಎರಡ್ ಮೂರು ದಿನದಲ್ಲಿ ಅದ್ರ ಅದ್ರ ಬಗ್ಗೆನೂ ಕೂಡ ನಾ ಪ್ರಸ್ತಾಪ ಮಾಡ್ತೀನಿ, ನಿಮ್ಮ ಮುಂದೆ ಹೇಳ್ತೀನಿ ಅನ್ನುವಂಥದ್ದು ಕೂಡ ಹೇಳಿದ್ದಾರೆ. ಆದ್ರೆ ಇವಾಗ ಸದ್ಯಕ್ಕೆ ಅವ್ರಿಗೆ ಏನು ಸಡನ್ ಆಗಿ ಆರಾಮ್ ಇರ್ಲಾರ್ದ ಸಂಬಂಧ ಈಗ ಅವರು ಪ್ರೆಸ್ ಮೀಟ್ ಅರ್ಧಕ್ಕೆ ಅರ್ಧಕ್ಕೆ ಮೊಟಕುಗೊಳಿಸಿ ಆಸ್ಪತ್ರೆ ಆಸ್ಪತ್ರೆಗೆ ಹೋಗಿದ್ದಾರೆ ಅಪರ್ಣ.
ಓಕೆ, ಧನ್ಯವಾದ suresh ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಇವಿಷ್ಟು ಈಗಷ್ಟೇ ನಮ್ಮ ಪ್ರತಿನಿಧಿ suresh ಕೂಡ ಹೇಳಿದ್ರು. ಏನಂದ್ರೆ ಈಗ bagalkot ಯಲ್ಲಿ ಆ ಒಂದು ವಿಡಿಯೋದಲ್ಲಿ ಇರುವಂತಹ ಸಂತ್ರಸ್ತೆ ಮಹಿಳೆ vijayalakshmi ಒಂದು ಮಾತನ್ನ ಹೇಳಿದ್ದಾರೆ. ಏನಂದ್ರೆ ಆ ಒಂದು ವಿಡಿಯೋದಲ್ಲಿ ಇರುವಂತ ಮಹಿಳೆ ನಾನೇನೆ, ಕೆಲವು ಒಂದು ಒತ್ತಡಗಳಿಂದ ನನಗೆ ಬೆದರಿಕೆ ಕೂಡ ಹಾಕಲಾಗಿತ್ತು. ಹಾಗೇನೆ subhas ಅನ್ನುವಂಥ ವ್ಯಕ್ತಿ ಅವ್ರ ಜೊತೆಗೆ ಮತ್ತಷ್ಟು ನಾಲ್ಕು ಜನ ಸೇರ್ಕೊಂಡು ನನಗೆ ಬೆದರಿಕೆಯನ್ನ ಹಾಕಿದ್ರು, ನೀನು ಹೀಗೆ ಹೇಳಬೇಕು ಅನ್ನುವಂಥ ಮಾತನ್ನ ಹೇಳಿದ್ರು, ಹಾಗಾಗಿ ನಾನು ಆ ರೀತಿ ಹೇಳಿದ್ದೆ, ಅದು ನಾನಲ್ಲ ಅನ್ನುವಂಥ ಮಾತನ್ನ. ಹಾಗೆ ನೋಡ್ಲಿಕ್ಕೆ ಹೋದ್ರೆ meti meti ಯವರು ಹಾಗೂ ನಾನು ಸಂಬಂಧಿಗಳು, ಹಾಗಂತ ನಮ್ಮಿಬ್ಬರ ನಡುವೆ ಯಾವುದೇ ರೀತಿಯಾದ ಅಕ್ರಮ ಸಂಬಂಧ ಇಲ್ಲ, ನಮ್ಮ ನಡುವೆ ಇರುವಂಥದ್ದು ತಂದೆ ಮಗಳ ಸಂಬಂಧ ಅನ್ನುವಂಥ ಮಾತನ್ನ vijayalakshmi ಅವರು ಇದೀಗ bagalkot ಯ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ. ಎಸ್ ವೀಕ್ಷಕರೇ, ಒಂದು ಏನೊಂದು ಆರೋಪ ಪ್ರಕರಣ ಈಗ ಇವರ ಮೇಲಿತ್ತು, ಎಚ್ ವೈ meti ಅವರ ಮೇಲಿತ್ತು. ಏನು ರಾಸಲೀಲೆ ವಿಡಿಯೋ ಪ್ರಕರಣ, ಒಂದು ಮಹಿಳೆಯ ಜೊತೆ ಆ ಒಂದು ವಿಡಿಯೋದಲ್ಲಿ ಇದ್ದಾರೆ, ಆ ಒಂದು ಅದಕ್ಕೆ ಒಂದು ದಾಖಲೆ ನನ್ನ ಬಳಿ ಇದೆ ಅನ್ನುವಂಥ ಮಾತನ್ನ ಆರ್ ಟಿ ಐ ಕಾರ್ಯಕರ್ತ ರಾಜಶೇಖರ್ ಮಲಾಲಿ ಕೆಲವು ದಿನಗಳ ಹಿಂದೆ ಹೇಳಿದ್ರು. ಆದರೆ ತದನಂತರ ಸ್ವಲ್ಪ ದಿನಗಳ ನಂತರ ಇಲ್ಲ, ನನ್ನ ಬಳಿ ಯಾವುದೇ ರೀತಿಯಾದ ಒಂದು ವಿಡಿಯೋಗಳು ಇಲ್ಲ ಅನ್ನುವಂಥ ಮಾತನ್ನ ಕೂಡ ಅದೇ ಕಾರ್ಯಕರ್ತರು ಹೇಳಿದ್ರು ರಾಜಶೇಖರ್. ಹೀಗ ಇದಾಗಿ ಸ್ವಲ್ಪ ದಿನಗಳ ನಂತರ ಆ ಒಂದು ವಿಡಿಯೋದಲ್ಲಿದ್ದಂಥ ಮಹಿಳೆ vijayalakshmi ಹೇಳ್ತಾರೆ ಒಂದು ಸುದ್ದಿಗೋಷ್ಠಿಯಲ್ಲಿ, ಇಲ್ಲ ಆ ಒಂದು ಆ ಒಂದು ವಿಡಿಯೋದಲ್ಲಿ ಇರುವಂತಹ ಮಹಿಳೆ ನಾನಲ್ಲ, ಅದ್ಯಾರೋ ಬೇರೆ ಆಗಿರಬಹುದು, ನನಗೂ ಸಂಸಾರ ಇದೆ, ನನಗೂ ಗಂಡ ಇದ್ದಾರೆ, ನನಗೆ ಮಕ್ಕಳಿದ್ದಾರೆ, ಯಾಕೆ ಸುಮ್ಮನೆ ಸುಖ ಸುಮ್ಮನೆ ನನ್ನ ಮೇಲೆ ಆರೋಪ ಮಾಡ್ತಿದ್ದೀರಿ ಅನ್ನುವಂಥ ಒಂದು ಅಳಲನ್ನ ಸುದ್ದಿಗೋಷ್ಠಿ ನಡೆಸಿ ತೋಡ್ಕೊಂಡಿದ್ರು ಆ ಮಹಿಳೆ. ಇದೀಗ bagalkot ಯಲ್ಲಿ ಮತ್ತೊಂದು ಸುದ್ದಿಗೋಷ್ಠಿಯನ್ನ ನಡೆಸಿ ಆ ಮಹಿಳೆ, ವಿಡಿಯೋದಲ್ಲಿ ಇರುವಂತಹ ಮಹಿಳೆ ನಾನೇನೆ, ಹಾಗಂತ ಹೇಳಿ ನನ್ನ ಹಾಗೂ ಸಚಿವರ ನಡುವೆ ಯಾವುದೇ ರೀತಿಯಾದ ಒಂದು ಅಕ್ರಮ ಸಂಬಂಧ ಇಲ್ಲ. ಹಾಗೆ ನೋಡಕ್ ಹೋದ್ರೆ ಅವರು ನನ್ನ ದೂರದ ಸಂಬಂಧಿ, ನಮ್ಮ ನಡುವೆ ಇರುವಂಥದ್ದು ಒಂದು ತಂದೆ ಮಗಳ ಸಂಬಂಧ ಅನ್ನುವಂಥ ಮಾತನ್ನ ಇದೀಗ vijayalakshmi ಆ ಒಂದು ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ.